ಹಲೋ ಗಾಯ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಡೋಕೆ ಬಂದಿದ್ದೀನಿ ನೋಡಿ. ನೀವು ಹತ್ತೇ ನಿಮಿಷದಲ್ಲಿ ನಿಮ್ಮ ಮೊಬೈಲ್ ಫೋನ್ ಮುಖಾಂತರ ನೀವು ಪ್ಯಾನ್ ಕಾರ್ಡನ್ನು ಪಡೆದುಕೊಳ್ಳೋದು ಹೇಗೆ ಅಂತಂದು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡೋಕೆ ಬಂದಿದ್ದೀನಿ ನೋಡಿ. ಯಾರೂ ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಪ್ರತಿಯೊಬ್ಬರಿಗೆ ಎಮ PAN card ಎಮರ್ಜೆನ್ಸಿ ಇದ್ದರೆ ಅಂಥ ಹೊತ್ತಿನಲ್ಲಿ ಬಂದ್ಬಿಟ್ಟು ನೀವು ಹತ್ತೇ ಬರೀ ಹತ್ತೇ ನಿಮಿಷದಲ್ಲಿ ಬಂದ್ಬಿಟ್ಟು ನಿಮ್ಮ ಪ್ಯಾನ್ ಕಾರ್ಡನ್ನು ಪಡೆದುಕೊಳ್ಳಬಹುದು. ನಿಮ್ಮ ಮೊಬೈಲ್ ನಿಮ್ಮ ಹತ್ರ ಮೊಬೈಲ್ ಫೋನ್ ಇದ್ದರೆ ಸಾಕು. ಅದು ಹೇಗೆ ಅಂತ ಹೇಳ್ಕೊಡ್ತೀನಿ, ವಿಡಿಯೋ ಸ್ಕಿಪ್ ಮಾಡಬೇಡಿ ಯಾರು. ಇನ್ನು ಯಾರೆಲ್ಲ ನನ್ನ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಟಾಪಿಕ್ಗೆ ಹೋಗೋಣ. PAN card ಇನ್ಸ್ಟಂಟ್ ಪ್ಯಾನ್ ಅಂದರೆ ಇದು ಡೌನ್ಲೋಡ್ ಮಾಡೋಣ ಬನ್ನಿ. ಫಸ್ಟಿಗೆ ನಿಮ್ಮ ಮೊಬೈಲಲ್ಲಿ ಗೂಗಲ್ ಅಥವಾ ಕ್ರೋಮ್ ಓಪನ್ ಮಾಡಿ ಇನ್ಸ್ಟಂಟ್ ಪ್ಯಾನ್ ಅಂತ ಸರ್ಚ್ ಮಾಡಿ ನೋಡಿ. ಇನ್ಸ್ಟಂಟ್ PAN card ಅಂತಿದೆ ನೋಡಿ, ಇದನ್ನು ತೋರಿಸ್ತಾ ಇದೆ ನೋಡಿ. ಈ ಥರ ಎಂಟರ್ ಮಾಡ್ಕೊಳ್ಳಿ. ಎಂಟರ್ ಮಾಡ್ಕೊಂಡು ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡ್ಕೊಂಡ್ಮೇಲೆ ನೋಡಿ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇದೆ ಒಂದು ವೆಬ್ಸೈಟ್ ಬರುತ್ತೆ ನೋಡಿ, ಇಲ್ಲಿ ತೋರಿಸ್ತಾ ಇದೆ ನೋಡಿ ಇನ್ಕಮ್ ಟ್ಯಾಕ್ಸ್ ಅಂತಂದು. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಾನು ಅಪ್ಲಿಕೇಶನ್ ಲಿಂಕ್ ಇದರ website link ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಲ್ಲಿ ಲಿಂಕ್ ಕ್ಲಿಕ್ ಮಾಡ್ಕೊಳ್ಳಿ, ಡೈರೆಕ್ಟಾಗಿ ಕರ್ಕೊಂಬರುತ್ತೆ ಈ ಪೇಜ್ಗೆ ಬಂದ್ಬಿಟ್ಟು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೋಡಿ, ಹಾಗೆ ಸ್ಕ್ರೋಲ್ ಮಾಡಿ ಇಲ್ಲಿ ಹಲವಾರು ಥರ ಆಪ್ಷನ್ ತೋರಿಸುತ್ತೆ. ಈ ವೆರಿಫೈ ರಿಟರ್ನ್ ಅಂತಿದೆ, ಆಧಾರ್ ಸ್ಟೇಟಸ್ ಇದೆ ನೋಡಿ, link Aadhaar PAN card Aadhaar card link ಆಗಿದೆ ಇಲ್ಲ ಅಂತಂದು ಇದೇ ವೆಬ್ಸೈಟ್ನಲ್ಲಿ ಬಂದ್ಬಿಟ್ಟು ಚೆಕ್ ಮಾಡೋದು. ನೆಕ್ಸ್ಟ್ ಇದರಲ್ಲಿ ಬಂದ್ಬಿಟ್ಟು PAN card ಹೇಗೆ ಡೌನ್ಲೋಡ್ ಮಾಡೋದು ಅಂತಂದರೆ ಇನ್ಸ್ಟಂಟ್ ಪ್ಯಾನ್ ಅಂತಂದು ಇಲ್ಲಿ ತೋರಿಸ್ತಾ ಇದೆ ನೋಡಿ. ನೋಡಿ, ಇನ್ಸ್ಟಂಟ್ ಇ ಪ್ಯಾನ್ ಅಂತಿದೆ ನೋಡಿ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇನ್ಸ್ಟಂಟ್ ಇ ಪ್ಯಾನ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಈ ಥರ ಎರಡು ಆಪ್ಷನ್ ಬರುತ್ತೆ ನೋಡಿ. ಒಂದು ಗೆಟ್ ನಾವು ನ್ಯೂ ನ್ಯೂ ಇದು ನ್ಯೂ ಇ ಪ್ಯಾನ್ ಅಂತಿದೆ ನೋಡಿ, check and status download e PAN ಅಂತಂದರೆ ಫಸ್ಟಿಗೆ ಅಪ್ಲಿಕೇಶನ್ ಇಲ್ಲಿ ಇದು ಮಾಡ್ಕೊಳೋದು ಅಂದರೆ ಆಧಾರ್ ಹಾಕಿ ಆಧಾರ್ ನಂಬರ್ ಹಾಕೊಂಡು ಒ ಟಿ ಪಿ ಹಾಕೊಂಡು ನೀವು PAN card ವೆರಿಫೈ ಮಾಡಬೇಕಾಗುತ್ತೆ. ವಿತಿನ್ ಒಂದು ಮೆಸೇಜ್ ಬರುತ್ತೆ, ಆಧಾರ್ ನಂತರ ನೀವು PAN card ಬಂದು ಡೌನ್ಲೋಡ್ ಮಾಡ್ಕೋಬೋದು. ನಿಮ್ಮ ಕಳೆದು ಹೋದ PAN card ಸುತ್ತ ಬಂದು ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು ನೋಡಿ. ಎಲ್ಲ ಫಸ್ಟಿಗೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊ, ಗೆಟ್ ನಾವು ಇ ಪ್ಯಾನ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಇಲ್ಲಿ ನಿಮ್ಮದು ಹನ್ನೆರಡು ಅಂಕಿಯ ಆಧಾರ್ ಕಾರ್ಡ್ ನಂಬರನ್ನು ಎಂಟರ್ ಮಾಡ್ಕೋಬೇಕಾಗುತ್ತೆ. ಸರಿಯಾಗಿ ಎಂಟರ್ ಮಾಡ್ಕೊಂಡು I agree ಕೊಟ್ಬಿಟ್ಟು ಕಂಟಿನ್ಯೂ ಅಂತ ಮಾಡಬೇಕಾಗುತ್ತೆ. ನಾನು ಮಾಡ್ತೀನಿ ನೋಡಿ ಇವಾಗ. ಆಧಾರ್ ನಂಬರ್ ಹಾಕೊಂಡ್ಮೇಲೆ ನೆಕ್ಸ್ಟ್ ಕಂಟಿನ್ಯೂ ಅಂತ ಮಾಡಿದ್ಮೇಲೆ ಒಂದು ಒ ಟಿ ಪಿ ಬರುತ್ತೆ. ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಇರೋ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡಬೇಕಾಗುತ್ತೆ. ಒ ಟಿ ಪಿಯನ್ನು ಎಂಟರ್ ಮಾಡಿದ ನಂತರ ನೀವೇನು ಮಾಡ್ಬೇಕಂತಂದರೆ, ನೀವು ನೆಕ್ಸ್ಟ್ ನಿಮ್ಮದು ಡೀಟೇಲ್ಸ್ ಎಲ್ಲ ಬರುತ್ತೆ, ಆಧಾರ್ ಕಾರ್ಡ್ನಲ್ಲಿರೋ ಹಾಗೆ ಎಲ್ಲ ಡೀಟೇಲ್ಸ್ ಬರುತ್ತೆ. ಸರಿ ಇದೆಯಾ ಇಲ್ಲ ಅಂತ ಒಂದು ಚೆಕ್ ಮಾಡ್ಕೊಂಡು ವೆರಿಫೈ ಅಂತ ಮಾಡಿದರೆ ಮಾಹಿತಿ ನಿಮ್ಮದು ನಿಮ್ಮದು ನಂಬರ್ಗೆ ಬಂದ್ಬಿಟ್ಟು ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ನಲ್ಲಿ within ten within ten working ಮಿನಿಟ್ನಲ್ಲಿ ಬಂದ್ಬಿಟ್ಟು ನಿಮ್ಮದು PAN card ಜನ್ರೇಟ್ ಆಗುತ್ತೆ ನೋಡಿ. ಜನ್ರೇಟ್ ಆದ ನಂತರ ನೀವೇನು ಮಾಡ್ಬೇಕಂತಂದರೆ, ಯಾಕಂದರೆ ಅದಕ್ಕಾದ ನಂತರ ಒಂದು ಮೆಸೇಜ್ ಬಂದ ನೋಡಿ ನೋಡಿ ಗೆಟ್ ಸ್ಟೇಟಸ್ ಅಂತ ಚೆಕ್ ಸ್ಟೇಟಸ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಹಾಕೋಬೇಕಾಗುತ್ತೆ ನೋಡಿ. ನಿಮ್ಮದು ಹನ್ನೆರಡು ಅಂಕಿ ಆಧಾರ್ ಕಾರ್ಡ್ ನಂಬರ್ ಹಾಕೊಂಡು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ತೋರಿಸ್ತೀನಿ ನೋಡಿ. ಆಧಾರ್ ಕಾರ್ಡ್ ನಂಬರ್ ಹಾಕೊಂಡ್ಮೇಲೆ ಡೌನ್ಲೋಡ್ ಇದು PAN card ಡೌನ್ಲೋಡ್ಗೆ ಬಂದ್ಬಿಟ್ಟು ನೆಕ್ಸ್ಟ್ ಒ ಟಿ ಪಿ ಕೇಳುತ್ತೆ. ಒ ಟಿ ಪಿಯನ್ನೇ ಎಂಟರ್ ಮಾಡ್ಕೋಬೇಕಾಗುತ್ತೆ.
ಒ ಟಿ ಪಿ ಹಾಕೊಂಡು ಕಂಟಿನ್ಯೂ ಅಂತ ಮಾಡಬೇಕಾಗುತ್ತೆ. ಕಂಟಿನ್ಯೂ ಅಂತ ಆದಮೇಲೆ ಈ ಥರ ಎರಡು ಆಪ್ಷನ್ಸ್ ಆಗುತ್ತೆ ನೋಡಿ. ಕ್ರಿಯೇಟ್ ಇ ಲಿಂಕ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಬೇಡಿ. ಇಲ್ಲಿ ಡೌನ್ಲೋಡ್ ಇ ಪ್ಯಾನ್ ಅಂತ ಇದೆ ನೋಡಿ, ತೋರಿಸ್ತಾ ಇದ್ದೀನಿ. ಡೌನ್ಲೋಡ್ ಇ ಪ್ಯಾನ್ ಅಂತಂದರೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಇದ್ರದ್ದು ಪಾಸ್ವರ್ಡ್ ಬಂದ್ಬಿಟ್ಟು ನಿಮ್ಮದು ಮೊಬ ಪೂರ ಡೇಟ್ ಆಫ್ ಬರ್ತ್ ಇರುತ್ತೆ ನೋಡಿ. ಡೇಟು, ಮಂತು, ಇಯರ್ ಪೂರ ಕಂಟಿನ್ಯೂ ಹಾಕಿದರೆ ನಿಮ್ಮದು ಇದು ಪಿ ಡಿ ಎಫ್ ಓಪನ್ ಆಗುತ್ತೆ. ಓಪನ್ ಆದ ನಂತರ ನೀವು ಅದನ್ನು ಎಲ್ಲ ಕಡೆ ಯೂಸ್ ಮಾಡ್ಕೋಬೋದು ನೋಡಿ. ಇದು ವಿತಿನ್ ಟೆನ್ ಮಿನಿಟ್ನಲ್ಲಿ ಬಂದ್ಬಿಟ್ಟು ನೀವು ಮನೆಯಲ್ಲೇ ಕುಳಿತು ನಿಮ್ಮ ಮೊಬೈಲ್ ಫೋನ್ ಮುಖಾಂತರ ಇನ್ಸ್ಟಂಟ್ ಪ್ಯಾನನ್ನು ಡೌನ್ಲೋಡ್ ಮಾಡ್ಕೋಬೋದು ನೋಡಿ. ಹಾಗೆ ವಿಡಿಯೋ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.